ನಾಳೆ ಪ್ರತಿಭಟನೆ ಮಾಡ್ತೇವೆ ನಾವು, ಕಬ್ಬು ಬೆಳೆಗಾರರ ಸಮಸ್ಯೆನ ಬಗೆಹರಿದಿಲ್ಲ ಇದುವರೆಗೂ ಸಂಪೂರ್ಣವಾಗಿ ಅಂತ ಹೇಳ್ತಾ ಇದ್ದಾರೆ.
ವಿಜಯೇಂದ್ರ ತುತ್ತಕ್ಕೆ ಬೇರೆ ಏನು ಕೆಲಸ ಇದೆ? ಬೇರೆ ಏನು ಕೆಲಸ ಇದೆ? ಪ್ರತಿಭಟನೆ ಮಾಡೋದೇ ಕೆಲಸ ಅಲ್ವಾ? ಮಾಡಲಿ.
ಅವಿಶ್ವಾಸ ನಿರ್ಣಯ ಮಾಡಬೇಕು ಅಂತಿದ್ದಾರೆ ಸರ್.
ಬಿ ಜೆ ಪಿಯಿಂದ ನನ್ನನ್ನು ಉಚ್ಚಾಟನೆ ಮಾಡಿದ ಮೇಲೆ ನನ್ನನ್ನು ಸೋಮಶೇಖರನ್ನು ಮತ್ತು ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ ಮೇಲೆ ಅವು ಯಾವುದಕ್ಕೆ ಮಾಡ್ತಾ ಇದ್ದ ಪರ್ವ ಹೋಗ್ಬೇಕಂತ ಅನಿವಾರ್ಯತೆ ಆಗಲಿ ಅವಶ್ಯಕತೆ ಆಗಲಿ ನಮಗೇನಿಲ್ಲ.
ಸರ್, ನ್ಯಾಯದ ಪರವಾಗಿ ನಿಲ್ತೀನಿ ಅಂದ್ರಲ್ಲ ಸರ್, ನ್ಯಾಯದ ಪರವಾಗಿ ಯಾವ ಪಕ್ಷ ಸಪೋರ್ಟ್ ಮಾಡ್ತೀನಿ ಅಂದ್ರಲ್ಲ
ನಾವು ನಮಗೆ ಕೊಂಡಂಥ ನ್ಯಾಯದ ಪರವಾಗಿ ನಿಲ್ತೀವಿ. ಬಿ ಜೆ ಪಿ ಹೇಳಿರ್ತಕ್ಕಂಥದ್ದಷ್ಟು ನ್ಯಾಯ ಅಂತ ಒಪ್ಕೊಳ್ಳೋದಕ್ಕೆ ನಾವಿಲ್ಲ ಇಲ್ಲಿ.
ನಾಳೆ ಪ್ರತಿಭಟನೆ ಮಾಡ್ತೇವೆ ನಾವು, ಕಬ್ಬು ಬೆಳೆಗಾರರ ಸಮಸ್ಯೆನ ಬಗೆಹರಿದಿಲ್ಲ ಇದುವರೆಗೂ ಸಂಪೂರ್ಣವಾಗಿ ಅಂತ ಹೇಳ್ತಾ ಇದ್ದಾರೆ.
ವಿಜಯೇಂದ್ರ ತುತ್ತಕ್ಕೆ ಬೇರೆ ಏನು ಕೆಲಸ ಇದೆ? ಬೇರೆ ಏನು ಕೆಲಸ ಇದೆ? ಪ್ರತಿಭಟನೆ ಮಾಡೋದೇ ಕೆಲಸ ಅಲ್ವಾ? ಮಾಡಲಿ.
ಅವಿಶ್ವಾಸ ನಿರ್ಣಯ ಮಾಡಬೇಕು ಅಂತಿದ್ದಾರೆ ಸರ್.
ಬಿ ಜೆ ಪಿಯಿಂದ ನನ್ನನ್ನು ಉಚ್ಚಾಟನೆ ಮಾಡಿದ ಮೇಲೆ ನನ್ನನ್ನು ಸೋಮಶೇಖರನ್ನು ಮತ್ತು ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ ಮೇಲೆ ಅವು ಯಾವುದಕ್ಕೆ ಮಾಡ್ತಾ ಇದ್ದ ಪರ್ವ ಹೋಗ್ಬೇಕಂತ ಅನಿವಾರ್ಯತೆ ಆಗಲಿ ಅವಶ್ಯಕತೆ ಆಗಲಿ ನಮಗೇನಿಲ್ಲ.
ಸರ್, ನ್ಯಾಯದ ಪರವಾಗಿ ನಿಲ್ತೀನಿ ಅಂದ್ರಲ್ಲ ಸರ್, ನ್ಯಾಯದ ಪರವಾಗಿ ಯಾವ ಪಕ್ಷ ಸಪೋರ್ಟ್ ಮಾಡ್ತೀನಿ ಅಂದ್ರಲ್ಲ.
ನಾವು ನಮಗೆ ಕೊಂಡಂಥ ನ್ಯಾಯದ ಪರವಾಗಿ ನಿಲ್ತೀವಿ. ಬಿ ಜೆ ಪಿ ಹೇಳಿರ್ತಕ್ಕಂಥದ್ದಷ್ಟು ನ್ಯಾಯ ಅಂತ ಒಪ್ಕೊಳ್ಳೋದಕ್ಕೆ ನಾವಿಲ್ಲ ಇಲ್ಲಿ.
ಎಲ್ಲದಕ್ಕೂ ನ್ಯಾಯ ಪರವಾಗಿದ್ದಾರೆ ಅಂತ ಅನ್ಕೊಳ್ಳೋದಿಲ್ಲ.